ನಟ ಶಿವರಾಜ್ ಕುಮಾರ್ ಅವರಿಗೆ ಇವತ್ತು ಆಪರೇಷನ್ ನಡೆಯಲಿದೆ. ಅಮೆರಿಕದ ಮಿಯಾಮಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಶಿವರಾಜ್ ಕುಮಾರ್ ಅವರಿಗೆ ಆಪರೇಷನ್ ನಡೆಯುತ್ತೆ. ಅಮೆರಿಕದ ಫ್ಲೋರಿಡಾದಲ್ಲಿರುವಂತಹ ಮಿಯಾಮಿ ಆಸ್ಪತ್ರೆ. ಶಿವಣ್ಣನ ಜೊತೆಗೆ ಅವರ ಪತ್ನಿ ಗೀತಾ ಮತ್ತು ಮಗಳು ನಿವೇದಿತಾ ಇದ್ದಾರೆ. ಇನ್ನು ಶಿವಣ್ಣನವರಿಗೆ ನಡೆಯುವಂತಹ ಈ ಆಪರೇಷನ್ ಸಕ್ಸಸ್ ಆಗಲಿ ಅಂತ ಹೇಳಿ ವಿಶೇಷ ಪೂಜೆ ಪುನಸ್ಕಾರ ಹೋಮ ಹವನಾದಿಗಳನ್ನು ನಡೆಸಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಶಿವಣ್ಣನವರ ಆಪರೇಷನ್ ಸಕ್ಸಸ್ ಆಗಬೇಕು, ಆದಷ್ಟು ಬೇಗ ಅವರು ಸಂಪೂರ್ಣವಾಗಿ ಗುಣಮುಖರಾಗಿ ಕರುನಾಡಿಗೆ ಮರಳಬೇಕು ಅಂತ ಹೇಳಿ ಕರುನಾಡಿನಾದ್ಯಂತ ಸಾಕಷ್ಟು ದೇಗುಲಗಳಲ್ಲಿ ಇದೇ ರೀತಿಯಾಗಿ ಶಿವಣ್ಣನ ಅಭಿಮಾನಿಗಳು, ದೊಡ್ಡಮನೆಯ ಅಭಿಮಾನಿಗಳು ಪೂಜೆ ಪುರಸ್ಕಾರದಲ್ಲಿ ನಿರತರಾಗಿದ್ದಾರೆ.
ಮಹಾದೇವೇ ಮಹಾಮುರಾಮುಡಾಮಣಿಪದಾಯ ಓಂ ಕಾಮರೂಪಿಣೇ ನಮಃ ಓಂ ಇಂದ್ರಾಕ್ಷಾಯ ನಮಃ ಓಂ ವಾಚ್ಯಮಯ್ಯಾಕುಯಿತಾಯ ನಮಃ ಓಂ ಕಬಳೀಕೃತಮಾರ್ತಂಡಮಂಡಲಾಯ ನಮಃ ಓಂ ಜಿತೇಂದ್ರಿಯಾಯ ನಮಃ ಓಂ ಅಭಿರಾವಣಮರ್ದನಾಯ ನಮಃ ಓಂ ಸ್ಫಟಿಕಾಭಾಯ ನಮಃ ಓಂ ವಾಗ್ರೀಶಾಯ ನಮಃ ಓಂ ನವವ್ಯಾಘ್ರಮಣಿತಾಯ ನಮಃ ಓಂ ಚತುರ್ಬಾಹವೇ ನಮಃ ಓಂ ದೀನಬಂಧವೇ ನಮಃ ಓಂ ಸಂಜೀವನಗಾತ್ರೇ ನಮಃ ಓಂ ದ್ವಿಜೇ ನಮಃ ಓಂ ಆತ್ಮನೇ ನಮಃ ಓಂ ಗುಣಪ್ರದಾಯ ನಮಃ ಓಂ ಕಾಲಾದೀಪವಿಮೃದಾಯ ನಮಃ.
ಶಿವಣ್ಣ ಯಶಸ್ವಿ, ಅವ್ರಿಗೆ ಕಾಯಿಲೆ ವಾಸಿಯಾಗಿ ಬೇಗ ಗುಣಮುಖರಾಗಿ ಬರಲಿ ಅಂತ ನಾವೆಲ್ಲ ಅಭಿಮಾನಿಗಳು ಕೇಳ್ತಾ ಇದ್ದೀವಿ. ಅವ್ರಿಗೆ ಇವಾಗ ಶಸ್ತ್ರಚಿಕಿತ್ಸೆ ಇರೋದ್ರಿಂದ ಅವ್ರಿಗೆ ಏನು ತೊಂದರೆ ಆಗ್ದಂಗೆ ಬಂದರೆ ಇನ್ನೂ ಚೆನ್ನಾಗಿ ಎಲ್ಲ ಅಭಿಮಾನಿಗಳು ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀವಿ. ನಮ್ಮ ಕೈಲಾಗುವ ಅಭಿಮಾನಿಗಳು ಸೇವೆ ಮಾಡ್ತೀವಿ. ಶಿವಣ್ಣ ಬಂದರೆ ವಾಪಸ್ಸು ವಾಪಸ್ ಶಿವಣ್ಣ ಬಂದರೆ ಅದ್ದೂರಿಯಾಗಿ ಇನ್ನೂ ಜೋರಾಗಿ ಮಾಡ್ತೀವಿ ಸರ್. ಅವ್ರು ಬರೋದೇ ನಮಗೆ ಖುಷಿ. ಬಂದು ಎಲ್ಲ ಅಭಿಮಾನಿಗಳನ್ನ ರಂಜಿಸ್ಬೇಕು. ಇನ್ನ ಇವಾಗ ನೋಡಿ, ಪಿಕ್ಚರ್ ಐವತ್ತು ದಿನ ಹೋಗ್ತಾ ಇತ್ತು ಪಿಕ್ಚರ್, ಇದು ಯಾವುದು ಭೈರತಿ ರಣಗಲ್ಲು. ಇವಾಗ ನೆಕ್ಸ್ಟ್ ಮ್ಯಾಕ್ಸ್ ಮ್ಯಾಕ್ಸ್ಗೋಸ್ಕರ ಬಿಟ್ಕೊಂಡಿದ್ದಾರೆ. ಅವರು ಚಿತ್ರರಂಗದಲ್ಲಿ ಎಲ್ಲ ಹೀರೋಗೂ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆಲ್ಲ ಹೀರೋ ಫ್ಯಾನ್ಸ್ಗಳು ಅಭಿಮಾನಿಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ದೇವರಲ್ಲಿ ಕೇಳ್ಕೊತಾ ಇದ್ದಾರೆ, ಎಲ್ಲ ಒಳ್ಳೇದಾಗ್ಲಿ ಅಂತ ನಾವೆಲ್ಲ ಆಶಿಸೋಣ ಶಿವಣ್ಣಂಗೆ.
ಚಿತ್ರರಂಗ ಉಳಿದದ್ದು ಧರ್ಮನೆಯಿಂದ.
ಚಿತ್ರರಂಗದಲ್ಲಿ ಯಾವುದು ಎಲ್ಲ ಒಡಕಿಲ್ಲ, ಎಲ್ಲ ಒಂದೇ. ಚಿತ್ರರಂಗದಲ್ಲಿ ಇರೋರು ಎಲ್ಲರೂ ಶಿವಣ್ಣಂಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ. ಅವ್ರು ಕ್ಲೀನಾಗಿ ಆರೋಗ್ಯವಾಗಿ ಬರ್ಲಿ ಅಂತ.
ನಟ ಶಿವರಾಜ್ ಕುಮಾರ್ ಅವರಿಗೆ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆ ಇವತ್ತು ನಡೆಯಲಿದೆ. ಹಾಗಾಗಿ ಮಾದಪ್ಪನ ಮೊರೆ ಹೋಗಿದ್ದಾರೆ ಶಿವಣ್ಣನವರ ಅಭಿಮಾನಿಗಳು. ಗಮನಿಸ್ತಾ ಇದ್ರಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಶಿವಣ್ಣನವರ ಅಭಿಮಾನಿಗಳು ವಿಶೇಷ ಪೂಜೆ ಪುನಸ್ಕಾರವನ್ನ ನೆರವೇರಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆ ಹನೂರಿನಲ್ಲಿರುವಂತಹ ಮಹದೇಶ್ವರ ಬೆಟ್ಟ ದೇವಾಲಯದ ಸುತ್ತ ಅಭಿಮಾನಿಗಳು ಉರುಳು ಸೇವೆಯನ್ನ ಕೂಡ ಮಾಡಿದ್ದಾರೆ. ಕೇಶಮುಂಡನೆಯನ್ನ ಮಾಡಿಸುವ ಮೂಲಕ ತಮ್ಮ ಹರಕೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ.
ಬೇಗ ಗುಣಮುಖರಾಗಿ ಶಿವಣ್ಣನವರು ಬರಲಿ ಅಂತ ಹೇಳಿ ಅಭಿಮಾನಿಗಳಿಂದ ಪ್ರಾರ್ಥನೆ. ಹಾಗೆಯೇ ಮೈಸೂರಿನ ಕೆಜಿ ಕೊಪ್ಪಲು ಅಭಿಮಾನಿಗಳು ಈ ವಿಶೇಷ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗಿ ತಮ್ಮ ಅಭಿಮಾನವನ್ನ ಮೆರೆದಿದ್ದಾರೆ. ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಉರುಳು ಸೇವೆಯನ್ನ ಮಾಡುವ ಮೂಲಕ ಶಿವಣ್ಣನವರು ಆದಷ್ಟು ಬೇಗ ಗುಣಮುಖರಾಗ್ಲಿ, ಇವತ್ತಿನ ಶಸ್ತ್ರಚಿಕಿತ್ಸೆ ಯಶಸ್ವಿ ಆಗಲಿ ಅನ್ನೋದು. ಮತ್ತೊಂದು ಕಡೆ ಬೆಂಗಳೂರು ನಗರದಲ್ಲೂ ಕೂಡ ವಿವಿಧ ದೇಗುಲಗಳಲ್ಲಿ ಶಿವಣ್ಣನವರ ಅಭಿಮಾನಿಗಳಿಂದ ವಿಶೇಷ ಪೂಜೆ ಪುನಸ್ಕಾರ ನೆರವೇರಿದೆ. ಅಮೆರಿಕದ ಮಿಯಾಮಿಯಲ್ಲಿರುವಂತಹ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಇವತ್ತು ರಾತ್ರಿ ಶಿವಣ್ಣನವರಿಗೆ ಆಪರೇಷನ್ ನಡೆಯಲಿದೆ. ಶಿವಣ್ಣನವರಿಗೆ ಈ ರೀತಿಯ ಒಂದು ಅನಾರೋಗ್ಯ ಸಮಸ್ಯೆ ಇದೆ ಅಂತ ಗೊತ್ತಾದಾಗ ಇಂಡಸ್ಟ್ರಿ ಹಾಗೆಯೇ ಕರ್ನಾಟಕ ಶಾಕ್ ಆಗಿತ್ತು. ಆದಷ್ಟು ಬೇಗ ಅವರು ಕ್ಯೂರ್ ಆಗ್ಲಿ ಅನ್ನೋದೇ ಎಲ್ಲರ ಪ್ರಾರ್ಥನೆ.